Abhimitra twenty five T V ನಮಸ್ಕಾರ. ಮುಖ್ಯಾಂಶಗಳು. ದೇವರಪುರ ದೇವರಕಾಡು ಆನೆ ದಾಳಿಯಿಂದ ಮೃತಪಟ್ಟ ವ್ಯಕ್ತಿಯ ಕುಟುಂಬಸ್ಥರಿಗೆ ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯನವರಿಂದ ಐದು ಲಕ್ಷ ಚೆಕ್ ವಿತರಣೆ. ಆನೆ ದಾಳಿಗೆ ಬಲಿಯಾದ ಮೃತ ವ್ಯಕ್ತಿಯ ಕುಟುಂಬಕ್ಕೆ ಐದು ಲಕ್ಷ ಪರಿಹಾರದ ಚೆಕ್ ಹಣವನ್ನು ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯರವರು ಇಂದು ವಿತರಿಸಿದರು. ಜಿಲ್ಲೆಯ ದೇವರಪುರ ದೇವರಕಾಡು ಹಾಡಿಯಲ್ಲಿ ಆನೆ ದಾಳಿಗೆ ಬಲಿಯಾಗಿದ್ದ ಕಾರ್ಮಿಕ ಅಣ್ಣಯ್ಯನವರ ಮನೆಗೆ ತೆರಳಿ ಕುಟುಂಬಸ್ಥರಿಗೆ ಹಸ್ತಾಂತರಿಸಿದರು. ಬಾಕಿ ಹಣವನ್ನು ಶೀಘ್ರವಾಗಿ ಶಾಸಕ ಎಸ್ ಪೊನ್ನಣ್ಣನವರು ಹಸ್ತಾಂತರ ಮಾಡಿ ಕುಟುಂಬಕ್ಕೆ ಸಾಂತ್ವನ ಹೇಳಲಿದ್ದಾರೆ ಎಂದು ಸಂಕೇತ್ ಪೂವಯ್ಯ ಕುಟುಂಬಸ್ಥರಿಗೆ ತಿಳಿಸಿದ್ದಾರೆ. ಮುಖ್ಯಮಂತ್ರಿ ಕಾನೂನು ಸಲಹೆಗಾರರಾದ ಶಾಸಕ ಎ ಎಸ್ ಪೊನ್ನಣ್ಣನವರು ಅರಣ್ಯ ಸಚಿವರೊಂದಿಗೆ ಮಾತನಾಡಿ ಅನುಮತಿಯನ್ನು ಕೋರಲಾಗಿದೆ ಎಂದರು. ಸಂಕೇತ್ ಪೂವಯ್ಯರವರೊಂದಿಗೆ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷ ಧರ್ಮಜ ಉತ್ತಪ್ಪ, ಎಸಿಎಫ್ ಗೋಪಾಲ್, ಆರ್ಎಫ್ಒ ಗಂಗಾಧರ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಬಾನಂಡ ಪೃಥ್ವಿ, ಹಿರಿಯ ಮುಖಂಡರಾದ ಬಸಂತ್, ಬೆನ್ನಿ ಹಾಜರಿದ್ದರು. ನಮಗೆ ಬಂದ ವರದಿ ಅಭಿಮಿತ್ರ ಟ್ವೆಂಟಿ ಫೈವ್ ಟಿವಿ.
ರೂಪಿಸ್ಕೊಳ್ಬೇಕು ಜೀವನನ, ಆಯ್ತಾ? ಹಾಳು ಮಾಡ್ಕೊಳ್ಬೇಡಿ, ಆಯ್ತಾ?
ನೀಟಾಗಿ ಎಲ್ಲ ಆಚೆ ಒಂದ್ಸಲ ಆಚೆ ನೋಡ್ಬಿಡಿ ಸರ್.
ನೀರು ನೀರು
ಅಲ್ಲ, ಒಂದು ನಿಮಿಷ.
ಸರ್
ಚೆಕ್ ತೆಗ್ ಚೆಕ್ ನೀರು ಬಿದ್ದೋದು.
ಹಾ,
ಸರ್ ಸರ್ ಈ ಕಡೆ ಎಲ್ಲ ಎಲ್ಲ
ಆಯ್ತು ಆಯ್ತು, ಫೋಟೋ.
ಆಯ್ತಾ?
ಸರ್, ನೀವು ಸ್ವಲ್ಪ.
ಹಾ, ಸಾಕಲ್ಲ? ಹ್ಮ್, thank you.